ಮುಖ್ಯಮಂತ್ರಿ ಆದಿಯಾಗಿ ನಾನು ಈ ವಿಚಾರವನ್ನು ಚರ್ಚೆ ಮಾಡಿ ಒಂದು ಟೀಮನ್ನು ಕೂಡ ನಾನು ನಾಗ್ಪುರಕ್ಕೆ ಕಳಿಸಿದ್ದೆ. ನಮ್ಮ ಕಾರ್ಪೊರೇಷನ್ ಅವರು, ನಮ್ಮ BBMP ಅವರು, ನಮ್ಮ ಮೆಟ್ರೋ ಅವರು ಕೂಡ ಎಲ್ಲ ಹೋಗಿ ಒಂದು ತಂಡ ಹೋಗಿ ಲೈಟ್ಗಳು ಹೆಂಗಿರಬೇಕು, ಯಾವ ರೀತಿ ಇಂಥ ಸಿಸ್ಟಮಲ್ಲಿ ಅಲ್ಲೇನಿದೆ, ನಮ್ಮಲ್ಲೇ ನಾವು ಮಾಡಿದ್ದೀವಿ, ಇದನ್ನೆಲ್ಲ ಮಾಡಿ ಒಂದು ರಿಪೋರ್ಟ್ ಕೂಡ ಅವರು ಎಲ್ಲ ತಂದು ಕೊಟ್ಟಿದ್ದಾರೆ. ಒಟ್ಟಾರೆ ನಾನು ಈ ಒಂದು ಯೋಜನೆ ಇದೊಂದು ಸಾಕ್ಷಿ ಗುಡ್ಡೆ ಇದ್ದಂಗೆ. ಇದಕ್ಕೆ ಇವತ್ತು 5.25 ಕಿಲೋಮೀಟ್ರು ಇದನ್ನ ನಾವು ಮಾಡಿದ್ದೇವೆ. 5.25 ಕಿಲೋಮೀಟ್ರು. ಇನ್ನು ಸ್ವಲ್ಪ ಪ್ಯಾಚಸ್ ಇದೆ, ಅದೆಲ್ಲ ಜಾಯಿನ್ ಆಗ್ತದೆ. ಇದಕ್ಕೆ 100 ಕಿಲೋಮೀಟ್ರು ನಾವು ಹೊಸ ಸಿಗ್ನಲ್ ಫ್ರೀ ಕಾರಿಡಾರ್ಗಳು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಫ್ಲೈಓವರ್ಗಳ ಬಗ್ಗೆ ನಾವು ಮಾತಾಡ್ತಿದ್ದೋ. ಅದಕ್ಕೆ ಒಂದು 120ರಿಂದ 150 ಕೋಟಿ ರೂಪಾಯಿ ಖರ್ಚಾಗ್ತದೆ ಅಂತೇಳಿ ಒಂದು ಅಂದಾಜು ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ರು. ಆದರೆ ಇದು ಡಬಲ್ ಡೆಕ್ಕರ್ಗೆ 5 ಕಿಲೋಮೀಟರ್, 5.55 ಕಿಲೋಮೀಟರ್ಗೆ ಸುಮಾರು 450 ಕೋಟಿ ರೂಪಾಯಿಲಿ ಇವತ್ತು ಆಗಿದೆ. ವಿಶ್ವ ದರ್ಜೆಯಲ್ಲಿ ಈ ಒಂದು ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನು ಇವತ್ತು ನಾವು ಮಾಡಿದ್ದೇವೆ.